ಭೇರ್ಯ ಗ್ರಾಮ ಪಂಚಾಯತಿಯಲ್ಲಿ ನೂತನ ಅಧ್ಯಕ್ಷೆಯಾಗಿ ರೇಖಾ ಮಹಾದೇವ್ ಆಯ್ಕೆ. ಸಾಲಿಗ್ರಾಮ ತಾಲೂಕು ಭೇರ್ಯ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗಿದ್ದ ಬಿಕೆ ಮಂಜಪ್ಪ ರಾಜೀನಾಮೆ ನೀಡಿದ್ದರಿಂದ ತೆರವಾದ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ರೇಖಾ ಮಹಾದೇವ್ ಹಾಗೂ ಬಿಎಸ್ ಕೃಷ್ಣೇಗೌಡ ನಾಮಪತ್ರ ಸಲ್ಲಿಸಿದರು. ರೇಖಾ ಮಹಾದೇವ್ 8 ಮತಗಳು, ಕೃಷ್ಣೇಗೌಡ 7 ಮತಗಳು, 1 ಮತಗಳ ಅಂತರದಲ್ಲಿ ರೇಖಾ ಮಹಾದೇವ್ ಜಯಶೀಲರಾಗಿದ್ದಾರೆ ಎಂದು ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ಪಶುಸಂಗೋಪನಾ ಇಲಾಖೆಯ ಅಧಿಕಾರಿ ಡಾಕ್ಟರ್ ರಾಮು ಅವರು ತಿಳಿಸಿದ್ದಾರೆ. ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ರೇಖಾ ಮಹಾದೇವ್ ಅವರು ಮಾತನಾಡಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ಇನ್ನು ಸದಸ್ಯರಾದ ರೂಪಾ ಹರೀಶ್, ಮೌಸಿಂತಾಜ್ ಜಾಫರ್ ಶರೀಫ್, ಡಿಕೆ ಶಿವಕುಮಾರ್, ಜಯಲಕ್ಷ್ಮಮ್ಮ, ಕೃಷ್ಣೇಗೌಡ, ಬಿಪಿ ಪ್ರಕಾಶ್, ಹರ್ಷವರ್ಧಿನಿ ಮೋಹನ್ ಕುಮಾರ್, ತಾಯಮ್ಮ, ಬಿಎಲ್ ರಾಜಶೇಖರ, ಬಿಕೆ ಕುಮಾರ್, ಜ್ಯೋತಿ ಮಹೇಶ್ ನಾಯಕ, ಶಾಂತಮ್ಮ ರಾಜಯ್ಯ, ಬಿಬಿ ಶಿವಣ್ಣ ಸೇರಿದಂತೆ ಅಭಿಮಾನಿಗಳು, ಗ್ರಾಮಸ್ಥರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮವನ್ನು ಆಚರಿಸಿದರು.
ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ನನ್ನ ಜಾತ್ಯತೀತವಾಗಿ, ಎಲ್ಲರೂ ಪಕ್ಷಾತೀತವಾಗಿ ನನ್ನ ಎಲ್ಲರೂ ನನ್ನ ಜಯಶೀಲನಾಗಿ ಮಾಡಿದ್ದಾರೆ. ನಾನು ಇರೋವರೆಗೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ.